ಮುನ್ನೂರು ಗ್ರಾಮ ಪಂಚಾಯತ್ ಸದಸ್ಯರು RKC ABDUL AZEEZ ಪವಿತ್ರ ರಂಜಾನ್ ತಿಂಗೊಳ್ಡೆ ಈ ಲೋಕಗು ವಿದಾಯ ಪಂತೇರು. ಕೊರೋನಾ ಸಮಯಡ್ ಆರು ತೋಜಾಯಿನ ಕಾಳಜಿ ರೋಗಿಲಿನ ಶುಶ್ರೂಷೆ ಮಾತಲ ಬಡವಿನ ಉಡಲ್ಡ್ ನಿಲೆಯಾತಂಡು. ಆರ್ಕೆಸಿಯರು ಜನಸ್ನೇಹಿಯಾದ ಮಾತಾ ಜಾತಿ ಧರ್ಮದಕ್ಲೇನು ಮೋಕಿಡು ತೂವೊಂದಿತ್ತೇರು. ಏಪಲ ಖುಷಿಟೆ ಮಾತೆರನೊಟ್ಟಿಗೆ ಏಪಲ ತೆಲ್ತೊಂದು ಖುಷಿಟೆ ಇತ್ತೊಂದಿತ್ತೇರು. ಉದ್ಯಮಿಯಾದ ಸಮಾಜ ಸೇವಕರಾದ ಮಾತೆರನೊಟ್ಟಿಗೆಲ ಅನ್ಯೋನ್ಯತೆಡಿ ಇತ್ತೊಂದು ತನ್ನರ್ದ ಆಪನ ಸಗಾಯ ಸಹಕಾರನ ಕೊರೊಂದು ಬೈತೇರು. ದಿಂಜ ಸಂಘ ಸಂಸ್ಥೆಲೆಡು ಗುರುತಿಸಾದ ಪ್ರಾಮಾಣಿಕ ಸೇವೆ ಮಲ್ತೊಂದು ಬೈತೇರು. ಇಂಬೇರ್ನ ಅಂತ್ಯಕ್ರಿಯೆದ ವಿಧಿಕ್ಲು ಗುರುವಾರ ಕಾಣೆ ನಡೆತಂಡು. ಆರ್ ಕೆ ಸಿಯರ್ನ ಪಾರ್ಥಿವ ಶರೀರನ್ ತುಯೆರೆ ಮದರಿ ನಗರದ ಇಲ್ಲಡೆ ಸಾರರ್ದಲ ಹೆಚ್ಚ ಜನ ಜಮಾಯಿಸಾದಿತ್ತೇರು. ಆರೆನ ಮಯ್ಯತ್ ಮೆರವಣಿಗೆಡು ಸರ್ವಧರ್ಮದಕ್ಲ ಪಾಲ್ಪಡೆಯರು. ಮೂಡಾಧ್ಯಕ್ಷರು ಸದಾಶಿವ ಉಳ್ಳಾಲ್ ಅಜೀಜ್ರೆನ ವ್ಯಕ್ತಿತ್ವದ ಬಗ್ಗೆ ತೆರಿಪಾಯರು.
ವಿಧಾನಸಭಾ ಕ್ಷೇತ್ರದ ಮುನ್ನೂರು ವಲಯ ಸಮಿತಿಯ ಅಧ್ಯಕ್ಷರು, ಮುನ್ನೂರು ಪಂಚಾಯತಿನ ಸದಸ್ಯರು, ಸಾಮಾಜಿಕ ಕಾರ್ಯಕರ್ತರು ಆದಂಥ ಆತ್ಮೀಯರಾದಂಥ ಆರ್ ಕೆ ಸಿ ಅಜೀಜ್ರವರು ನಿನ್ನೆ ಹೃದಯಾಘಾತದಿಂದ ಮರಣ ಹೊಂದಿದ್ದರು. ನಮಗೆ ಎಲ್ರಿಗೂ, ಈ ಪರಿಸರದ ಪ್ರತಿಯೊಬ್ಬರಿಗೂ, ಸಾರ್ವಜನಿಕರು ಕೂಡ ಅವರ ಅಗಲಿಕೆ ಬಹಳ ದುಃಖದಂಥ ವಿಚಾರವಾಗಿದೆ. ಒಬ್ಬ ಸಾಮಾಜಿಕ ಕಾರ್ಯಕರ್ತರಾಗಿ ಯಾರು ಹೋಗಿ ಕೇಳಿದ್ರು ಕೂಡ ತನ್ನಿಂದ ಆಗುವಂಥ ಸಹಾಯ ಮಾಡಿ ಪ್ರತಿಯೊಂದು ಬಡ ಜನತೆಗೆ ಸ್ಪಂದಿಸುತ್ತಿರುವ ಒಬ್ಬ ಸಮಾಜ ಸೇವಕ. ಅಂಥವರ ಅಗಲಿಕೆ ನಮಗೆಲ್ಲ ತುಂಬಲಾರದ ನಷ್ಟ. ಮಾತ್ರ ಅಲ್ಲದೆ ಒಬ್ಬ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ, ಒಳ್ಳೆಯ ಪಂಚಾಯತ್ ಸದಸ್ಯನಾಗಿ, ವಲಯ ಸಮಿತಿಯ ಅಧ್ಯಕ್ಷನಾಗಿ ಹೆಸರು ಪಡ್ಕೊಂಡಂಥ ಆರ್ ಕೆ ಸಿ ಅಜೀಜರವರ ಮರಣ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಲಾರದ ನಷ್ಟ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಗವಂತನು ಅವರ ಆತ್ಮಕ್ಕೆ ಚಿರಶಾಂತಿ ಕೊಡಲಿ, ಅವರ ಅಗಲಿಕೆಯ ನೋವನ್ನು ಸಹಿಸುವಂಥ ಶಕ್ತಿಯನ್ನು ಅವರ ಕುಟುಂಬಸ್ಥರಿಗೆ ಮತ್ತು ಅವರ ಎಲ್ಲ ಹಿತೈಷಿಗಳಿಗೆ ಭಗವಂತ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅವರು ಒಬ್ಬ ಆಡಳಿತಗಾರನಾಗಿ, ಒಳ್ಳೆ ಒಳ್ಳೆಯ ಒಂದು ವ್ಯಾಪಾರಸ್ಥರಾಗಿ ಸಮಾಜದಲ್ಲಿ ಎಲ್ಲರ ಯಶಸ್ಸನ್ನು ಬಯಸ್ತಿದ್ದಂಥ ಯುವಕ ಅಂತ ಹೇಳಲಿಕ್ಕೆ ಬಹಳ ಇಚ್ಛೆ ಬೇಸರದಿಂದ ಹೇಳ್ತಾ ಇದ್ದೇನೆ.